Nm ನ್ಯೂಸ್ಗೆ ನಮಸ್ಕಾರ. ನಾ ಅನ್ಕೊಂಡಿದ್ನಿ ಹೆಲಿಕಾಪ್ಟರ್ ಪೈಜಾನ ಹೊಡಿತೈತೆ ಅಂತ, ಅದು ಹಂಗ ಆತು. ಹತ್ತರ ಅಭಿಮಾನಿಗಳು ನಾವು ಕೂಡ ಹೆಲಿಕಾಪ್ಟರ್ ಪೈಜಾ ಆ ಥರ ಆಟ ನೋಡ್ಬೇಕಾದ್ರೆ ಮುಕುಳಿ ಮುಕುಳಿ ಕಡ್ದಂಗೆ ಅಂಥ ಹೋರಿ ಇನ್ನಾದ್ರೂ ನಾ ಎಲ್ಲಿ ನೋಡಿಲ್ಲ. ಹಿಂದೆ ಕೇಸರಿ helicopter Paisa, ಆದ್ರೆ helicopter Paisa ಅದು ನನಗೆ ಭಾಳ ಇಷ್ಟ ರೀ. ಎಷ್ಟು ಜನಕ್ಕೆ ಇಷ್ಟ ಆಯ್ತಿಲ್ಲೋ ಗೊತ್ತಿಲ್ಲ, ಕರೆ helicopter Paisa ಹೋರಿ ನೋಡ್ರಿ ನನಗೊಂದು ಥರಾನ ಅನಿಸ್ತೈತಿ. ಯಾಕಂದ್ರೆ ನಾವು ಮನ್ಯಾಗ ಹೋರಿ ಕಟ್ಟಿರ್ತವಲ್ಲ, ಇಂಥದ್ದು ಮಾಡ್ಬೇಕು ನಾವು ಅಂತವು, ಆದ್ರೆ ನಮ್ಗೆ ಅದೆಲ್ಲ ಆಗೋದಿಲ್ಲ ರೀ. ಯಾಕಂದ್ರೆ ನಾವಿಲ್ಲಿ ಹೊಲದಾಗ ತಂದು ದನಗಳು ಹೂಡವ್ರ ಅದೆಲ್ಲ ನಮಗೆ ಹೊಂದೋದಿಲ್ಲ. ಆದ್ರೆ ಹಂಗೆ ಮೇಯ್ಸ್ಬೇಕಾದ್ರೆ ಮುಕ್ಕುಳ್ಯಾಗ ಜಿಗಟ್ ಜಿಗಟ್ ಬೇಕ, ಗೊತ್ತೈತಿ ಹೆಂಗೆ ಮುಕ್ಕುಳ್ಯಾಗ ಜಿಗಟ್ ಅಂತಾರಲ್ಲ, ಹಂಗಿದ್ರು ಹೋರಿ ಮೇಯಿಸ್ತಾರ. ಅದಕ್ಕೆ ಹೆಲಿಕಾಪ್ಟರ್ ಪೈಜಾ ಅಂತಾರ. ಅದನ್ನು ಮೇಯ್ಸಿದ ಮಾಲಕ ಆ ಹೋರಿ ಎಟ್ ಬಂದ್ರು ಕೊಡೋದಿಲ್ಲ ಅಂತ ಇದ್ದಾನ್ರಿ. ಅಂಥ ಹೋರಿ ನಾ ಇನ್ನಾರು ಎಲ್ಲಿಯೂ ನೋಡಿಲ್ಲ. ಅದು ಈ ಸದ್ಯ ಇದು ಏನದ ಇತರ ರೀತಿಯಲ್ಲಿ ನಡೆದಿತ್ತಲ್ರಿ, ಬಯಲುಗಡೆ ಶರಿಯಾತ್ ಅಂತಾರಲ್ಲ ಅದು ಮಹಾರಾಷ್ಟ್ರ ಒಳಗೆ. ಆದ್ರೆ ನಾವು ಹಂಗೆ ಅಂತಾರಂತೆ ಅಲ್ಲ, ಅದು ಬಯಲುಗಡೆ ಶರಿಯಾತ್ ಅಂದ್ರೆ ಹೊರಗೆ ಆಟ ನಡ್ಸೋದು ಎತ್ತಿನ ಚಕಡಿದು. ಅದ್ರ ಒಳಗೆ ಫಸ್ಟ್ ನಂಬರ್ ಬಂದೈತ್ರಿ helicopter Paisa. ಅದ್ರದ್ದು ಎಲ್ಲಿ ಹಿಡಿಯೋನು ಹವಾ ಇತ್ತು ರೀ. ಆದ್ರೆ ಈ ಸದ್ಯ ಇನ್ನಟ್ಟು ಹವಾ ಆಗೈತಿ. ಹವಾ ಆಗಾಕ ಬೇಕಾ, ಯಾಕಂದ್ರೆ ಅದು ಬರ್ತೈತೆ ಅಂತ ಅನ್ಕೊಂಡೀನಿ. ಆದ್ರೆ ಅದ ಫಾರ್ಚುನರ್ ಗೆಲ್ತೈತೆ ಅಂತ ನನಗೆ ಗೊತ್ತೇ ಇರಕ್ಕಿಲ್ಲ ನೋಡು. ಅನ್ಕೊಂಡಿನಿ ಅಲ್ಲಿ ಅಟ್ಟೆಲ್ಲ ಇನ್ನೊಂದು ಬಕಾಸುರ್ ಅಂತಿತ್ತು, ಅವು ಅನಾಹುತ ಓಟ ಓಡ್ತಾವ್ರಿ, ಭಾಳ ಕೆಟ್ಟ ಓಡ್ತಾವ ಅವು. ಅಂಥದ್ರಾಗ ಮತ್ತು ನಮ್ಮ helicopter Paisa ಫಸ್ಟ್ ನಂಬರ್ ಬಂದೈತೆ ಅಂದ್ರೆ ಫಾರ್ಚುನರ್ ಗೆದ್ದ ನನಗೆ ಭಾಳ ಅಚ್ಚರಿ ಅಂತಾರಲ್ಲ, ಹಂಗಾಗಿಬಿಡ್ತು. ಅದನ್ನು ಏನದನ್ನು ವಿಸ್ತಾರ ಮಾಡೋಕೆ ಆಗವತ್ರ ನನಗೆ. ಅದಕ್ಕೆ ಎಷ್ಟೋ ಅಭಿಮಾನಿಗಳದಾರು, ಅದ್ರೊಳಗೆ ನಾನು ಒಬ್ಬ, ನೀವು ಕೂಡ ಇರ್ಬೋದು. ಆರ ಅಂಥ ಹೋರಿ ಇನ್ನಾದರೂ ಯಾವ ಮೇಸಿಲ್ಲ, ಮೇಸಕ್ಕಾಗೋದೂ ಇಲ್ಲ. ಹೆಲಿಕಾಪ್ಟರ್ ಪೈಜಾನ್ ಅಂತ ಹೋರಿ ನೋಡ್ರಿ, ಅದನ್ನ ನೋಡ್ರಿ ನಾವು ಒಂದು ಏನೋ ರೋಮಾಂಚನ ಆದಂಗೆ ಆಕೈತಿ ನೋಡ್ರಿ ನನಗೆ. ನಿಮಗೆ ಕೂಡ ಆಗಿರ್ಬೇಕಾ ಖರೆ. ನನಗೆ ಅದನ್ನ ನೋಡಿದ್ರೆ ಏನೇ ಆಮಲ್ಲ helicopter Paisa ಹೋರಿ ಅದು ಇಲ್ಲಿ ಗೆಲ್ತೈತಿಲ್ಲೋ ಅಂತ ನಾನು ಅನ್ಕೊಂಡೀನಿ. ಖರೆ ಈ ಹೋರಿ ಗೆದ್ದಿತ್ಲ ನನಗೆ ಭಾಳ ಅನಾಹುತ ಅನಿಸ್ತು ನೋಡು. ನಮ್ಮ ಉತ್ತರ ಕರ್ನಾಟಕ ಕರ್ನಾಟಕದ ಹೋರಿ ಅಲ್ಲಿ ಹೋಗಿ ಗೆದ್ದೈತೆ ಅಂದ್ರೆ ಹವಾ ಹವಾ ಮಾಡಿ ಬಂತ. ಅಲ್ಲಿ ಏನದನ್ರಲ್ಲ ನಮ್ಮ ಸಿದ್ದರಾಮಯ್ಯ ಹೆಂಗದಾನಲ್ಲ ಸದ್ಯ ಮುಖ್ಯಮಂತ್ರಿ, ಅಲ್ಲಿ ಮುಖ್ಯಮಂತ್ರಿ ಹೆಂಗೆ ಹೇಳಿದ ನೋಡ್ರಿ, ಹೆಲಿಕಾಪ್ಟರ್ ಗತೆ ಓಡ್ತೈತೆ ಅದು, ಹೆಲಿಕಾಪ್ಟರ್ಕಿಂತ ಸ್ಪೀಡ್ ಓಡ್ತೈತೆ ಅದಂತ ಅವ ಹೇಳಿದ. ಅಂಥ ಹೋರಿ ಐತೆ ಅದಂತ ಹೇಳಿದ ಅವ. ಅವ ಅಂದ helicopter Paisa ಅಂದ್ರೆ ಅವ್ಗೆ ಗೊತ್ತೈತೆ ಅದ್ರದ್ದು ಹವಾ ಹೆಂಗೈತೆ ಅಂತೇಳಿ. ಅಂಥ ಹೋರಿ ಇನ್ನು ಜನ್ಮದಾಗು ನೋಡ್ತಾವಲ್ಲ ಗೊತ್ತಿಲ್ಲ, ಕರೆ ಅನಾಹುತ ಹೋರಿ. ಅದನ್ನು ಮೇಯ್ಸೋದು ಮಾತ್ರ ತಿಂಡಿ ತಿಂಡಿ ಇದ್ದ ಅಟ್ಟ ಮಾಡೋದು ಅಂತಾರಲ್ಲ, ಅದು ಕರೆ ಐತಿ ನೋಡಿ. ಈ ನ್ಯೂಸ್ದಾಗ ಹೇಳ್ಬೇಕಂತೇಳಿ ಅನ್ಕೊಂಡನ ಹೇಳತ್ತನು. ಇಷ್ಟ ಆದವ್ರು ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಅದು ಅಲ್ಲಿ ಹೋಗಿ ಗೆದ್ದೈತ್ಲ ಏನದ ಹೆಸರು ನೆನಪು ಬರ್ದಿಲ್ಲ ನೋಡ್ರಿ. ಇದು ಮಿರಜ್ ಅಂತೇಳಿ ನಡೀತೈತ್ರಿ ಅದು. ಅಂತಲ್ಲಿ ಹೋಗಿ ಇದು ಗೆದ್ದು ಬಂದೈತೆ ಅಂದ್ರೆ ಫಾರ್ಚುನರ್ ಫಾರ್ಚುನರ್ ಕಣ ಅಂತದು. ಅಂತಲ್ಲಿ ಹೋಗಿ ಇದು ಗೆದ್ದು ಬಂದೈತ್ಲ ಪ್ರಥಮ ಸ್ಥಾನ ಅದು. ಮತ್ತು ಕರ್ನಾಟಕದಾಗ ಅದು ಹೆಸರು ಮಾಡಿ ಕೊಟ್ಟಿತ್ರ, ಅದು ಕರ್ನಾಟಕದವನು ಹೆಸರಾತು. ಅಂಥ ಹೋರಿ ಅದಕ್ಕೆ ನಾವು ಪ್ರೌಡ್ ಫೀಲ್ ಆಗ್ಬೇಕಾಕತಿ. ಮಹಾರಾಷ್ಟ್ರಕ್ಕೆ ಕರ್ನಾಟಕಕ್ಕೆ ಇದು ಐತಂಗದ ಅತ್ತಾದ್ರಾಗ ಇದು ಗೆದ್ದು ಬಂದೈತೆ ಅಂದ್ರೆ ನಮ್ಮ ಕರ್ನಾಟಕದವ್ರು ಹೆಮ್ಮೆ ಪಡೋ ವಿಷಯ ಇದು.
ನನಗೆ ಮಾತ್ರ ಖುಷಿ ಆಗಿದ್ದಕ್ಕನ ಈ ವಿಡಿಯೋ ಮಾಡಿ ಹಾಕಿದನು. ಯಾರ ಏನಾರ ತಪ್ಪಾಗಿ ಮಾತಾಡ್ರ ಅವ್ನು ಅವನ ಹಿಡ್ಲಿ ಬೂಟ್ಲೆ ಬಡ್ದಂಗೆ ಕಮೆಂಟ್ ಮಾಡಿ ಬಿ ಹೇಳಿಬಿಡ್ರಿ. ಚಲೋ ಮಾತಾಡಿದ್ನಿ ಅಂದ್ರೆ ಅದಕ್ಕೂ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. helicopter Paisa ಬೆಂಕಿ.